ನಮಸ್ಕಾರ ಸ್ನೇಹಿತರೆ, Amrutha Vaani ಚಾನಲ್ಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ಕಾರ್ಯಸಿದ್ಧಿ ಆಂಜನೇಯನ ದೇವಸ್ಥಾನದಲ್ಲಿ ಯಾವ ರೀತಿ ಕಾಯಿನ ಕಟ್ಟೋದು ಮತ್ತು ಅದು ಯಾವ ರೀತಿ ಮಾಡೋದು 16 ದಿವಸ, ಅದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಆಂಜನೇಯನಿಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಕಾರ್ಯ ಸಾಧಕ ಅಂತ ಕೂಡ ಹೇಳ್ಬೋದು. ಅಂದರೆ ಅಸಾಧ್ಯವಾದದನ್ನು ಕೂಡ ಆಂಜನೇಯ ಕಾರ್ಯ ಸಾಧನೆ ಮಾಡಿ ತೋರಿಸ್ತಾರೆ ಅಂತ ಕೂಡ ಹೇಳ್ತಾರೆ ಎಲ್ಲರೂ. ತುಂಬ ಜನ ಈ ಪೂಜೆನ ಮಾಡ್ತಾರೆ. ನಂಬಿದವ್ರನ್ನ ಅವ್ರು ಯಾವತ್ತೂ ಕೈ ಬಿಡೋಲ್ಲ. ಎಂಥ ಕಾರ್ಯವನ್ನು ಸಿದ್ಧಿ ಮಾಡಿಕೊಡ್ಬೇಕು ಅಂದ್ರೆ ನಾವು ಆಂಜನೇಯನ ಪೂಜೆ ಮಾಡಬೇಕು. ಕಾರ್ಯಸಿದ್ಧಿ ಆಂಜನೇಯನ ಪೂಜೆ ಯಾವ ರೀತಿ ಮಾಡೋದು ಮತ್ತು ದೇವಸ್ಥಾನದಲ್ಲಿ ಯಾವ ರೀತಿ ತೆಂಗಿನಕಾಯಿನ ಕಟ್ಟಿ 16 ದಿನ ಯಾವ ರೀತಿ ಪೂಜೆ ಮಾಡೋದು ನಿಮ್ಗೆ ಎಲ್ಲ ಪೂರ್ಣ ವಿವರ ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲಿಗೆ ನೀವು ಆಂಜನೇಯನ ನಂಬಬೇಕು, ಖಂಡಿತವಾಗಿ ಪೂರ್ಣ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ನನಗೂ ಯಾವುದೋ ಒಂದು ಕೆಲಸ ಆಗಿರಲಿಲ್ಲ, ಅದಕ್ಕೋಸ್ಕರ ನಾನು ಕೂಡ ಆಂಜನೇಯನ ಈ ಪೂಜೆ ಮಾಡಿದೆ. ಗಿರಿನಗರದಲ್ಲಿದೆ ಸ್ನೇಹಿತರೆ ದೇವಸ್ಥಾನ. ಖಂಡಿತ ಯಾರಾದರೂ ಕಷ್ಟದಲ್ಲಿದ್ದರೆ ಈ ಪೂಜೆನ ಮಾಡಿ ಖಂಡಿತ ಫಲ ಸಿಕ್ಕೇ ಸಿಗುತ್ತೆ. 100% ಪ್ರತಿಫಲ ಸಿಗುತ್ತೆ. ಯಾರಾದರೂ ಕೆಲಸ ಆಗಿಲ್ಲ ಅಂದರೆ, ಮದುವೆ ಆಗಿಲ್ಲ ಅಂದರೆ, ಅಥವಾ ಮಕ್ಕಳಾಗಿಲ್ಲ ಅಂದರೆ, ಯಾವುದೇ ವಿಚಾರಕ್ಕೂ ಕೂಡ ನೀವು ಮಾಡ್ಬೋದು. ಯಾವ ರೀತಿ ಮಾಡಬೇಕು ಅಂದರೆ, ಮೊದಲಿಗೆ ನೀವು ಗಿರಿನಗರದಲ್ಲಿರುವ ಕಾರ್ಯಸಿದ್ಧಿ ಆಂಜನೇಯನ ಸ್ವಾಮಿ ದೇವಸ್ಥಾನಕ್ಕೆ ಹೋಗಬೇಕು. ಯಾವುದಾದ್ರೂ ಶನಿವಾರ ಸ್ಟಾರ್ಟ್ ಮಾಡ್ಬೋದು, ಇಲ್ಲಾಂದರೆ ಆಗಲ್ಲ ಅಂದರೆ ಗುರುವಾರ ಯಾವತ್ತಾದರೂ ಸ್ಟಾರ್ಟ್ ಮಾಡ್ಬೋದು ಸ್ನೇಹಿತರೆ. ಮೊದಲಿಗೆ ನೀವು ಕೌಂಟರ್ಗೆ ಹೋಗ್ಬಿಟ್ಟು ಅಲ್ಲಿ ಚೀಟಿ ತೊಗೋಬೇಕು. 150 ರೂಪಾಯಿ ಚೀಟಿ ಕೊಡ್ತಾರೆ. ಅದು ಮತ್ತು ಸಿಪ್ಪೆ ತೆಂಗಿನಕಾಯಿನೇ ಕೊಡ್ತಾರೆ ನಮಗೆ. ಆ ಸಿಪ್ಪೆ ತೆಂಗಿನಕಾಯಿ ತೊಗೊಂಡು ನಾವು ದೇವಸ್ಥಾನದೊಳಗೆ ಹೋಗಬೇಕು. ಮತ್ತು ನಮ್ಮ ಮನಸ್ಸಲ್ಲಿ ಯಾವುದು ಕೋರಿಕೆ ಇದನ್ನು ನಾವು ಸಂಕಲ್ಪ ಮಾಡ್ಕೋಬೇಕಾಗುತ್ತೆ. ಸಂಕಲ್ಪ ಮಾಡಿಕೊಂಡು ಅರ್ಚಕರು ನಮ್ಮನ್ನೆಲ್ಲ ದೇವರ ಮುಂದೆ ಕೂರಿಸ್ತಾರೆ. ತೆಂಗಿನಕಾಯಿನ ಕೈಯಲ್ಲಿ ಹಿಡಿದುಕೊಂಡು ಅವರೇ ಸಂಕಲ್ಪ ಮಾಡಿಸ್ತಾರೆ ಸ್ನೇಹಿತರೆ. ನಂತರ ಕೈಗೆ ದಾರವನ್ನು ಕಟ್ಕೊಡ್ಬೇಕಾಗುತ್ತೆ. ದಾರ ಅವರೇ ಕೊಟ್ಟಿರ್ತಾರೆ. ಸಿಪ್ಪೆ ಸಮೇತ ಇರುವ ತೆಂಗಿನಕಾಯಿನೂ ಹಿಡಿದುಕೊಂಡು ಪ್ರದಕ್ಷಿಣೆ ಬರಬೇಕು ಸ್ನೇಹಿತರೆ. 16 ಸುತ್ತು ಪ್ರದಕ್ಷಿಣೆ ಬಂದು ಅನಂತರ ಕಾಯಿಯನ್ನು ಸಿಪ್ಪೆ ಸಮೇತ ಕಟ್ಟಿ ಮಂತ್ರಾಕ್ಷತೆ ಕೊಟ್ಟಿರ್ತಾರೆ. ಅದ್ರ ಮೇಲೆ ಹಾಕಿ ನಾವು ಸಂಕಲ್ಪ ಮಾಡ್ಕೊಳ್ಬೇಕು. ಯಾಕೆ ಪೂರ್ಣ ಫಲ ಸಮರ್ಪಣೆ ಅಂತ ಹೇಳ್ತಾರೆ ಅಂದರೆ, ಈ ಕಾರ್ಯವನ್ನು ದೇವಾಲಯದಲ್ಲಿ 16 ದಿನಗಳ ಕಾಲ ಬಿಡಲಾಗುತ್ತದೆ. ಈ ಕಾಯಿಯನ್ನು ನಾವು 16 ದಿನ ದೇವಾಲಯದಲ್ಲಿ ಬಿಟ್ಟು ಸಂಕಲ್ಪದ ದಿನ ಅಂದರೆ ಒಂದನೇ ದಿನ, ಎರಡನೇ ದಿನವೂ ಕೂಡ ಹೋಗಿ ನಾವು 16 ಪ್ರದಕ್ಷಿಣೆ ಮಾಡಿ ಮತ್ತು ನಿಮಗೆ ಅಲ್ಲಿ ಶ್ಲೋಕ ಕೊಟ್ಟಿರ್ತಾರೆ. ಅದನ್ನು ನೀವು 108 ಸಾರಿ ಪ್ರತಿದಿನ ಹೇಳ್ಕೋಬೇಕು ಸ್ನೇಹಿತರೆ. 16 ದಿನವೂ ಕೂಡ ಆ ಶ್ಲೋಕ ಹೇಳ್ಕೋಬೇಕು. ಯಾವ ರೀತಿ ಹೇಳ್ಕೊಡೋದು ಅಂತ ನಿಮಗೆ ಹೇಳ್ಕೊಡ್ತೀನಿ. ತಮಸ್ಮಿನ್ ಕಾರ್ಯನಿರ್ಯೋಗಿ ಪ್ರಮಾಣಂ ಹರಿಸತ್ತಮಃ ಹನುಮಾನ್ ಯತ್ನಮಾಸ್ತಾಯ ದುಃಖಕ್ಷಯ ಕರೋಭವ.
ಸ್ನೇಹಿತರೆ, ವಿಡಿಯೋನ ಪೂರ್ತಿ ನೋಡಿದ್ರೆ ನಿಮಗೆ ಅರ್ಥ ಆಗೋದು ಯಾವ ರೀತಿ ಮಾಡಬೇಕು ಅಂತ. ಒಟ್ಟು ನಾವು 4 ಸರಿ ದೇವಸ್ಥಾನಕ್ಕೆ ಹೋಗಬೇಕು. ಮೊದಲನೇ ದಿನವೂ ಸೇರಿ ಎರಡನೇ ದಿನ ಹೋಗ್ಬೇಕಂತ ಹೇಳಿದೆ. ಅದಾದಮೇಲೆ ಮೂರನೇ ದಿನವೂ ಹೋಗಿ ನೀವು 16 ಪ್ರದಕ್ಷಿಣೆ ಮಾಡಿ ಆಂಜನೇಯನಿಗೆ ಪ್ರಾರ್ಥನೆ ಮಾಡ್ಕೊಂಡು ಬರಬೇಕು. ಅಂದರೆ ಕೊನೆಯ ದಿನ 16ನೇ ದಿನ ಹೋಗಿ ಮೊದಲಿಗೆ ನಾವು ತೆಂಗಿನಕಾಯಿನ ಬಿಚ್ಚಿ ತೊಗೊಂಬಂದು ದೇವ್ರ ಮುಂದೆ ಅರ್ಚಕರೇ ಕೂರಿಸ್ತಾರೆ ನಿಮಗೆ. ಅಲ್ಲಿ ಮಂತ್ರನೂ ಕೂಡ ಹೇಳ್ಕೊಡ್ತಾರೆ ನಿಮಗೆ. ಮತ್ತು ಕೈಗೆ ಕಟ್ಟಿರೋ ದಾರವನ್ನು ನೀವು ತೆಗೆದು ಅಲ್ಲಿ ಹಾಕ್ಲಿಕ್ಕೆ ಹೇಳ್ತಾರೆ. ಹಾಕಿ ಆ ತೆಂಗಿನಕಾಯಿನ ಮನೆಗೆ ತಗೊಂಡೋಗಿ ಅವತ್ತಿನ ದಿನ 16ನೇ ದಿನ ಪೂಜೆ ಮಾಡಿ ಮಾರನೇ ದಿನ ನಾವು ಅದನ್ನು ತೆಂಗಿನಕಾಯಿನ ಸಿಪ್ಪೆ ತೆಗೆದು ಅದನ್ನು ನಾವು ಸಿಹಿ ತಿಂಡಿ ಮಾಡಿ ಮನೆ ಮಂದಿಗೆಲ್ಲ ಹಂಚಬೇಕು ಸ್ನೇಹಿತರೆ. ಈ ರೀತಿ ಮಾಡೋದ್ರಿಂದ ನಮ್ದು ಯಾವುದೇ ಕೆಲಸ ಆಗಿಲ್ಲ ಅಂದರೆ ಕಾರ್ಯಸಿದ್ಧಿ ಖಂಡಿತ ಆಗುತ್ತೆ. ನೀವು ಮಾಡಿ ನೋಡಿ. ಈ ಸ್ತೋತ್ರ ಕೂಡ ಅಷ್ಟು ವಿಶೇಷವಾಗಿದೆ ಸ್ನೇಹಿತರೆ. ಸ್ವತಃ ಸೀತಾದೇವಿ ರಚಿಸಿದ್ದಾರೆ ಅಂತ ನಂಬಲಾಗಿದೆ, ಹೇಳಲಾಗಿದೆ. ಇಲ್ಲಿ ಹರಕೆಯನ್ನು ತೀರಿಸಿ ಒಳಿತು ಕಂಡವರು ಸಾಕಷ್ಟು ಜನ, ಸಾಕಷ್ಟು ಉದಾಹರಣೆಗಳು ಕೂಡ ಇದೆ. ನಾನು ನಿಮಗೆ ಸುಮ್ಮನೆ ಹೇಳ್ತಾ ಇಲ್ಲ, ಇದು ಖಂಡಿತ ಸಾಧ್ಯ. ನೀವು ಕೋರಿಕೆ ಮಾಡಿ, ಯಾವುದಾದ್ರೂ ಒಂದು ಕೋರಿಕೆನ ನೀವು ಅಂದ್ಕೊಂಡು ಈ ಪೂಜೆನ ಮಾಡಿ ಸ್ನೇಹಿತರೆ, ಖಂಡಿತ ನಿಮಗೆ ಸಾಧ್ಯ ಆಗುತ್ತೆ. ನೀವು ಆಂಜನೇಯ ಸ್ವಾಮಿನ ಬೇಡದಷ್ಟು ನಿಮ್ಗೆ ಒಳ್ಳೆಯದಾಗೇ ಆಗುತ್ತೆ. ಶ್ರೀರಾಮಚಂದ್ರರಿಗೆ ಸಹಾಯವನ್ನು ಮಾಡಿದಂತೆ ಭಕ್ತಾದಿಗಳು ಕೂಡ ಸಹಾಯ ಮಾಡ್ತಾರೆ ಅಂತ ಕೇಳಲ್ಪಟ್ಟಿದೆ ಸ್ನೇಹಿತರೆ. ಸಂಕಷ್ಟದಿಂದ ಖಂಡಿತ ಪಾರಾಗ್ತೀವಿ ಎಂದು ನಂಬಿಕೆ ಕೂಡ ಇಟ್ಕೊಂಡು ನೀವು ಮಾಡಿ. ಇಲ್ಲಿಗೆ ಹೋಗಿ, ದೇವಸ್ಥಾನಕ್ಕೆ ಹೋಗಿ ನಾನು ನಿಮಗೆ ಅಡ್ರೆಸ್ನ ಲಿಂಕನ್ನು ನಿಮಗೆ ಶೇರ್ ಮಾಡ್ತೀನಿ ಸ್ನೇಹಿತರೆ, ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಈ ಸಂತಾನ ಭಾಗ್ಯ ಮತ್ತು ಕೆಲಸ, ರೋಗ ರುಜಿನಗಳು ಯಾವುದೇ ಕೂಡ ಮುಕ್ತಿ ಸಿಕ್ಕೇ ಸಿಗುತ್ತೆ. ನೀವು ಆ ದೇವಾಲಯಕ್ಕೆ ಹೋಗಿ ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ. ಸರ್ವೇ ಜನ ಸುಖಿನೋ ಭವಂತು. ಸ್ನೇಹಿತರೆ, ಇದು 16 ದಿನದ ಪೂಜೆ. ನೀವು ಮೊದಲನೇ ದಿನನೂ ಸೇರಿ 16 ದಿನ ಅವ್ರು ಚೀಟಿ ಕೊಡ್ತಾರೆ. ಕೊನೆ ದಿನಕ್ಕೂ ಕೂಡ ಮೊದಲನೇ ದಿನ ಹೋಗಿ 16 ಪ್ರದಕ್ಷಿಣೆ ಮಾಡಬೇಕು. ಅದಾದಮೇಲೆ ಎರಡನೇ ಸರಿ ನೀವು ಯಾವತ್ತಾದರೂ ಹೋಗ್ಬೋದು, ಒಂದು ವಾರಕ್ಕೂ ಹೋಗ್ಬೋದು, ಅಥವಾ ಎರಡನೇ ದಿನ ನೀವು ಹೋಗಿ ಮಾರನೇ ದಿನವೂ ಕೂಡ ಹೋಗ್ಬೋದು. ನಿಮ್ಗಾಗಿಲ್ಲ ಅಂದರೆ ಯಾವತ್ತಾಗುತ್ತೆ ಅವತ್ತು ಹೋಗ್ಬೋದು. ಮತ್ತು ಮೂರನೇ ದಿನವೂ ಕೂಡ ನಿಮ್ಗೆ ಯಾವತ್ತಾಗುತ್ತೆ ಅವತ್ತು ಹೋಗ್ಬೋದು. ಆದರೆ ಕೊನೆ ದಿನ ಮಾತ್ರ ಅವ್ರು ಯಾವತ್ತು ಡೇಟ್ ಕೊಟ್ಟಿರ್ತಾರೆ 16ನೇ ದಿನ ಅವತ್ತೇ ಹೋಗಿ ನೀವು ಕಾಯಿನ ಬಿಚ್ಚಿ ತರಬೇಕಾಗುತ್ತೆ ಸ್ನೇಹಿತರೆ. ಒಟ್ಟು ನೀವು 4 ಸರಿ ದೇವಸ್ಥಾನಕ್ಕೆ ಹೋಗಬೇಕು. ಕೊನೆ ದಿನ ಅವ್ರು ಯಾವ ಡೇಟ್ ಕೊಟ್ಟಿರ್ತಾರೆ ಅವತ್ತೇ ಹೋಗಿ ಕಾಯಿನ ಬಿಚ್ಚಿ ತಂದು ನೀವು ಸಿಹಿಯನ್ನು ಮಾಡಬೇಕಾಗುತ್ತೆ. ಪೂರ್ಣ ವಿಡಿಯೋ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಜೈ ಶ್ರೀರಾಮ್ ಅಂತ ಕಾಮೆಂಟ್ ಮಾಡಿ ಸ್ನೇಹಿತರೆ.